ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಕಾಗೆ ಸುಬ್ಬನ ಹತ್ರ ಬಂದ್ಬಿಟ್ಟು ಹೆಲ್ಪ್ ಕೇಳಕ್ಕಂತ ಬಂದಿರ್ತಾರಲ್ಲ ರೋಹಿಣಿ. ಸುಬ್ಬು ಅವರೇ, ನಿಮ್ಮ ಹತ್ರ ಸ್ವಲ್ಪ ಹೆಲ್ಪ್ ಬೇಕಾಯಿತು. ಅದೇ ಅವತ್ತು ನೀವು ಅರೆಸ್ಟ್ ಮಾಡಿಸಿದ್ರಲ್ಲ ಅವರಿಗೆ ಈಗ ನನಗೆ ಮತ್ತೆ ಟಾರ್ಚರ್ ಕೊಟ್ಟು ಬ್ಲ್ಯಾಕ್ಮೇಲ್ ಮಾಡ್ತಾಯಿದ್ದಾರೆ ಅಂತ ಹೇಳಿದಾಗ, ಯಾರು ಅವತ್ತು ನಾನು ಅರೆಸ್ಟ್ ಮಾಡಿಸಿದ್ನಲ್ಲ ಅವರಾ ಅಂತ ಹೇಳಿದಾಗ, ಹೌದು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅಲ್ಲ, ನೀವು ಅಂಥದ್ದು ಏನು ಮಾಡಿದ್ದೀರಾ ಅವರು ಬ್ಲ್ಯಾಕ್ಮೇಲ್ ಮಾಡೋ ಅಂಥದ್ದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನೇನಾದರೂ ಮಾಡಿರಲಿ, ಬಟ್ ನಾನು ನಿಮಗೆ ಇಷ್ಟಂತ ಅಮೌಂಟ್ ಕೊಡ್ತೀನಿ, ಅವ್ರು ನನ್ನ ತಂಟೆ ಬರಬಾರ್ದು, ಆ ಥರ ಮಾಡಿ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಅದೇ ಟೈಮಲ್ಲಿ ಸುಬ್ಬ ಹೇಳ್ತಾನೆ, ನೋಡಿ ನಾನೇನೋ ಮಾಡ್ತೀನಿ, ಆದರೆ ನಿಮ್ಮ ಕಡೆಯಿಂದ ನನಗೊಂದು ಹೆಲ್ಪ್ ಆಗಬೇಕು ಅಂತ ಹೇಳಿ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನು ನನ್ನ ಕಡೆಯಿಂದ ಅಂಥದ್ದು ಏನು ಹೆಲ್ಪು ಅಂತ ಹೇಳಿ ಕೇಳ್ತಾರೆ. ಅದೇ ನಿಮ್ಮ ಮನೇಲಿ ಈ ಸೂರ್ಯ ಇದ್ದಾನಲ್ಲ ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಹೇಳ್ತಾಳೆ, ಹೌದು ಇದ್ದಾನೆ, ನಿಮಗೆ ಹೇಗೆ ಗೊತ್ತು ಅಂತ ಹೇಳಿದಾಗ, ಅದೇ ಆ ಸೂರ್ಯನ ಹತ್ರ ಅದೇ ನಿಮ್ಮ ಮನೇಲಿ ನಿಮ್ಮ ಅತ್ತೆದು ದುಡ್ಡು ಕಳವಾಗಿತ್ತಲ್ಲ, ಆ ದುಡ್ಡು ಕಳವಾಗಿದ್ದು ಆ ದಿನ ನಿಮಗೆ ಗೊತ್ತಲ್ವಾ ಅಂದಾಗ, ಹೌದು ಗೊತ್ತು ಹೇಳಿ ಅಂದಾಗ, ಅದೇ ಆ ದುಡ್ಡು ಕಳ್ತನ ಮಾಡಿದ್ದು ಯಾರಂತ ಗೊತ್ತಾ, ಈ ಮೀನಾ ಅವರಿದ್ದಾರಲ್ಲ, ಮೀನವ್ರ ತಮ್ಮ ಮಂಜ ಅಂತ ಹೇಳಿದಾಗ ಫುಲ್ ಶಾಕಾಗಿ ರೋಹಿಣಿ ನೋಡ್ತಾಳೆ. ಹೌದಾ ಅಂತ ಅಂದಾಗ ಸುಬ್ಬ ಹೇಳ್ತಾನೆ, ಹೌದು ಅವನೇ ಮಾಡಿದ್ದು, ಆ ವಿಷಯ ಸೂರ್ಯಂಗೂ ಗೊತ್ತು, ಆ ಸೂರ್ಯನ ಹತ್ರ ವೀಡಿಯೋ ಇದೆ ಆ ಮೊಬೈಲಲ್ಲಿ, ಅದು ನಿಮ್ಮ ಮನೇಲಿದೆ ಬೇಕು ಅಂತ ಹೇಳಿದಾಗ, ನಮ್ಮ ಮನೇಲಿದೆಯಾ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಹೌದು ನಿಮ್ಮ ಮನೇಲಿದೆ, ಆ ವಿಡಿಯೋ ಸಿಕ್ಕರೆ ಸಾಕು ನನಗೆ, ನೀನು ದುಡ್ಡು ಕೊಡೋದು ಬೇಡ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದಾಗ ಹೇಳ್ತಾನೆ, ಇಲ್ಲ ಆಯಿತು, ನನಗೆ ಅಷ್ಟು ಮಾಡಿಕೊಟ್ರೆ ಸಾಕು, ನಾನು ನಿಮ್ಮ ಕಡೆಯಿಂದ ಒಂದು ರೂಪಾಯಿನೂ ಕೂಡ ನಾನು ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡಲ್ಲ ಅಂದಾಗ, ಸರಿ ಆಯಿತು ನಾನು ಟ್ರೈ ಮಾಡ್ತೀನಿ ನಾನು ತರೋಕ್ಕೆ ಅಂತ ಹೇಳಿ ಹೇಳ್ತಾಳೆ. ನೀವು ಇಷ್ಟು ಮಾಡಿದರೆ ಸಾಕು, ಆ ನಿಮಗೆ ಕಾಟ ಕೊಡ್ತಾ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾನಲ್ಲ ಅವ್ನು ನಿಮ್ಮ ತಂಟೆಗೆ ಬರ್ದಂಗೆ ನಾನು ಮಾಡ್ತೀನಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಡೀಲ್ನ ಒಪ್ಪಿಸಿ ಅಲ್ಲಿಂದ ಹೋಗ್ತಾಳೆ. ಹೇಗಾದರೂ ಮಾಡಿ ಆ ವಿಡಿಯೋ ತಂದು ಕೊಟ್ಟರೆ ಅಷ್ಟೇ ಸಾಕು ನಮಗೆ, ಅವರಿಗೆಲ್ಲ ಪಾಠ ಕಲಿಸ್ಬೇಕು ನಾನು ಅಂತ ಹೇಳಿ ಈ ಕಡೆ ಸುಬ್ಬ ಹೇಳ್ತಾನೆ. ಸರಿ ಅಂತ ಹೇಳಿ ಅಲ್ಲಿಂದ ಅವಳು ಹೊರಟೋಗ್ತಾಳೆ. ಇನ್ನೊಂದು ಕಡೆ ರವಿ ಶ್ರುತಿ ಇಬ್ಬರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದಾಗ, ಅಲ್ಲ ರವಿ ಇಷ್ಟೊತ್ತಾದರೂ ರೆಸ್ಟೋರೆಂಟಲ್ಲೇ ಇರ್ತೀಯ, ಅವರೆಲ್ಲ ಹೇಳಿದ ಕೆಲಸ ನೀನು ಯಾಕೆ ಮಾಡ್ತೀಯಾ, ಸರಿ ನಾಳೆಯಿಂದ ನೀನು ಹೋಗಂಗಿಲ್ಲ ಅಂತ ಹೇಳಿ ಮಾತಾಡ್ಕೊಂಡು ಬರುವಾಗ ಮೀನನ್ ತಲೆ ನೋಡ್ಬಿಟ್ಟು, ಮೀನಾ ಅವರೇ ಏನಾಯಿತು, ತಲೆಗೆ ಬ್ಯಾಂಡೇಜ್ ಹಾಕ್ಕೊಂಡಿದ್ರೆ ಏನಾಯಿತು, ಎಲ್ಲಿ ಬಿದ್ರಿ ಏನಾಯಿತು ಅಂತ ಕೇಳ್ತಾರೆ. ಈ ಕಡೆ ರವಿನೂ ಕೂಡ, ಅತ್ತೆ ಅದಕ್ಕೆ ಏನಾಯಿತು, ಏನು ತಲೆಯಲ್ಲಿ ಬ್ಯಾಂಡೇಜ್ ಹಾಕ್ಕೊಂಡಿದ್ದೀರಾ ಅಂತ ಹೇಳಿದಾಗ ಈ ಕಡೆ ಮೀನಾ ಏನು ಮಾತಾಡದೆ ನಿಂತಿರ್ತಾಳೆ. ಅದೇ ಟೈಮಲ್ಲಿ ಈ ಕಡೆ ಸೂರ್ಯ ಬಂದ್ಬಿಟ್ಟು ನಿಂತ್ಕೊಂಡಿರುವಾಗ, ಏನೋ ಸೂರ್ಯ ಏನಾಯಿತು, ಏನಾದರೂ ಮಾಡ್ದೇನೋ ಅಂತ ಹೇಳಿದಾಗ, ಅಯ್ಯೋ ತಂದೆ ನಾನೇನು ಮಾಡಲಿ ರವಿ ಅಂತ ಹೇಳಿ ಹೇಳಿದಾಗ, ಮತ್ತೇನೋ ಅದಕ್ಕೆ ತಲೆಯಲ್ಲಿ ಬ್ಯಾಂಡೇಜ್ ಕಟ್ಟಿದ್ದಾರೆ ಏನಾಯಿತು ಹೇಳು ಅಂದಾಗ ಈ ಕಡೆ ಶ್ರುತಿ ಕೇಳ್ತಾನೆ ಇರ್ತಾಳೆ, ಏನಾಯಿತು ಹೇಳಿ ಮೀನಾ ಅವರೇ, ಯಾಕೆ ಇಷ್ಟೊಂದು ನೀವು ಅದು ಕೇರ್ಫುಲ್ಲಾಗಿ ನೀವು ಕೆಲಸನೇ ಮಾಡಲ್ಲ, ಏನಾಯಿತು ಹೇಳಿ ಅಂತ ಹೇಳಿ ಹೇಳಿದಾಗ ಈ ಕಡೆ ಶ್ರುತಿ ಹೇಳ್ತಾಳೆ, ಏನಾದರೂ ಸೂರ್ಯ ಅವ್ರೇನಾದರೂ ಹೊಡೆದ್ರೆ ಹೇಳಿ ಒಳಗಡೆ ಹಾಕಿಸ್ತೀನಿ ಅಂದಾಗ, ಅಯ್ಯೋಯ್ಯೋ ಆ ಥರ ಏನೂ ಆಗಿಲ್ಲ ಅಂದಾಗ ಈ ಕಡೆ ಸೂರ್ಯ ಹೇಳ್ತಾನೆ, ಎಲ್ಲೋ ರವಿ ನೀನು ಸೋನ್ ಪಾಪಡಿ ನೋಡು, ನನಗೆ ಒಳಗಡೆ ಹಾಕ್ಸೋಕೆ ನೋಡ್ತಾಳೆ ಅಂದಾಗ, ಹಾಗೇನೂ ಇಲ್ಲ ರವಿ, ಮೇಲೆ ನೋಡ್ಕೊಂಡು ಹೋಗ್ತಾ ಇದ್ಲು, ಬಾಳೆಹಣ್ಣು ಸಿಪ್ಪೆ ಇತ್ತು, ಅದ್ರ ಮೇಲೆ ಕಾಲು ಜಾರಿ ಬಿದ್ಲು ಅಂತ ಹೇಳಿ ಈ ಕಡೆ ಏನೋ ಒಂದು ಸೂರ್ಯ ಹೇಳ್ತಾನೆ. ಅದೇ ಟೈಮಲ್ಲಿ ಅಲ್ಲಿ ಪೇಪರ್ ಓದ್ಕೊಂಡು ಕೂತ್ಕೊಂಡಿರೋ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಕಣೋ ಸೂರ್ಯ, ನಾನು ನನ್ನ ಹತ್ರ ಒಂದು ಹೇಳ್ದಲ್ಲೋ ಬೈಕಲ್ಲಿ ಬಿದ್ಲು ಅಂತ, ಈಗ ನೋಡಿದ್ರೆ ಒಂದೇನೋ ಹೇಳ್ತಾ ಇದೀಯಾ ಅಂತ ಹೇಳಿದಾಗ ಈ ಕಡೆ ಹಾಗೇನೂ ಇಲ್ಲಪ್ಪ ಹೀಗೇನೂ ಇಲ್ಲಪ್ಪ ಅಂತ ಹೇಳುವಾಗ ಶ್ರುತಿ ಅವ್ರು ಹೇಳ್ತಾರೆ, ಅಲ್ಲ ಅಲ್ಲ ಸೂರ್ಯ ಅವರು ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ, ಕರೆಕ್ಟಾಗಿ ಹೇಳಿ ಅಂದಾಗ ಈ ಕಡೆ ಮೀನಾ ಹೇಳ್ತಾಳೆ, ಹಾಗೇನೂ ಇಲ್ಲ, ನಾನು ಬೈಕಲ್ಲಿ ಬರ್ತಾ ಇದ್ದೆ, ಒಂದು ಫೋನ್ ಬಂತು, ಅದನ್ನು ರಿಸೀವ್ ಮಾಡಬೇಕು ಅಂತ ಹೇಳಿ ಬೈಕಲ್ಲಿ ನಿಲ್ಲಿಸ್ತಾ ಇದ್ದೆ, ಫೋನ್ ಪಿಕ್ ಮಾಡೋಕ್ಕೆ ಹೋಗಿ ಬಾಳೆಹಣ್ಣು ಮೇಲೆ ಕಾಲಿಟ್ಟೆ, ಅದನ್ನು ಜಾರು ಬಿದ್ದು ತಲೆ ಪೆಟ್ಟಾಯಿತು ಅಷ್ಟೇ ಅಂದಾಗ ಈ ಕಡೆ ಸೂರ್ಯ ಹೇಳ್ತಾನೆ, ಹೌದು ಹೌದು, ಈಗ ಮೀನಾ ಹೇಳಿದ್ನಲ್ಲ ಅದು ಕರೆಕ್ಟು, ಅದು ಈಗ ತಲೆಗೆ ಸತ್ಯನ ತಲೆ ಹೊಡೆದ ಮೇಲೆ ತಲೆಗೆ ಹೊಡೆದಂಗೆ ಹೇಳಿದ್ಲು ಅಂದಾಗ ಸತ್ಯ ಹೇಳಿದ ಸುಳ್ಳು ಹೇಳಿದ್ಲ ಈಗ ತಲೆಗೆ ಹೊಡೆದಂಗೆ ಅಂತ ಹೇಳಿದಾಗ ಈ ಕಡೆ ಸೂರ್ಯ ಹಾಗೇನೂ ಇಲ್ಲಪ್ಪ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಲ್ಲಿ ಈ ಕಡೆ ರಂಗನಾಥ್ಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದಾಗ ಅನ್ನೋನ್ ನಂಬರ್ ಅಂತ ಹೇಳಿ ಎದ್ದಾಗ ಶಾಂತಿ ಬರ್ತಾಳೆ. ಶಾಂತಿ ಏನು ಇಷ್ಟು ಬೇಗ ಬಂದೆ ಅಂತ ಹೇಳಿ ರಂಗನಾಥ್ ಅವ್ರು ಹೇಳಿದಾಗ ಎಲ್ಲರೂ ಕೂಡ ಅಲರ್ಟ್ ಆಗ್ತಾರೆ. ಈ ಕಡೆ ಶ್ರುತಿ ರವಿ ಇಬ್ಬರು ಕೂಡ ಜಗಳ ಥರ ಆಡೋ ಥರ ನಿಂತ್ಕೋತಾರೆ. ಏನೋ ಕೇಳಿದ್ನಪ್ಪ ಏನಾಯಿತು ಅಂತ, ಅದರಲ್ಲಿ ಏನಿದೆ ಅಂದಾಗ ನೀವೇನು ಡಾಕ್ಟ್ರಾ ಕೇಳೋಕ್ಕೆ, ಬಿಚ್ಚಿ ತೋರ್ಸೋಕ್ಕೆ, ನೀವೇನು ಸ್ಟಿಚ್ ಹಾಕ್ತೀರಾ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳಿದಾಗ ಏನೂ ಇಲ್ಲ, ನನಗೇನೋ ಡೌಟು, ನೀವು ಗಾಯ ಆಗಿದೆಯಾ ಇಲ್ವಾ ಅಂತ ಹೇಳಿ ಶ್ರುತಿ ಹೇಳಿದಾಗ ಹೌದಮ್ಮ ನನಗೂ ಅದೇ ಡೌಟು, ನಾನು ಎಲ್ಲ ಕೆಲಸ ಮಾಡಿದ್ದೀನಿ ಇವತ್ತು ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಲ್ಲಿ ಅಲ್ಲ ಕಣೆ ಇಷ್ಟೆಲ್ಲ ಆದರೂ ಕೂಡ ಮತ್ತೆ ಬಿಟ್ಟಿಲ್ವಲ್ಲ ನೀನು ಅಂತ ಹೇಳಿದಾಗ ಈ ಕಡೆ ಸೂರ್ಯ ಮೀನಾ ಇಬ್ಬರು ಕೂಡ ನಿಂತಿರ್ತಾರೆ. ಅಲ್ಲ ಕಣೆ ನೀನು ಈ ಥರ ಎಲ್ಲ ಮಾಡ್ಕೊಂಬಂದರೆ ಹೇಗೆ, ನಾನೇ ಇವತ್ತು ಸಾಂಬಾರು ಮಾಡಿದ್ದೀನಿ ಗೊತ್ತಾ ಅಂತ ಹೇಳಿದಾಗ ಅತ್ತೆ ನೀವು ಮಾಡಿದ್ದೀರಾ ಹಂಗಂದ್ರೆ ಇವತ್ತು ಉಪವಾಸನ ಅಂತ ಹೇಳಿ ಈ ಕಡೆ ಹೇಳ್ತಾರೆ. ಅದೇ ಟೈಮಲ್ಲಿ ರೋಹಿಣಿ ಬರ್ತಾಳೆ. ಅಯ್ಯೋ ಮೀನಾ ಅವರು ಏನಾಯಿತು ತಲೆಗೆ ಅಂತ ಹೇಳಿ ರೋಹಿಣಿ ಕೇಳಿದಾಗ ಏನೂ ಇಲ್ಲ ಸುಮ್ಮನೆ ನಿಂತ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ ಅಯ್ಯೋ ನಾನೇನೋ ಇದು ಏನೋ ಕನ್ಸನ್ಗೆ ಕೇಳಿದೆ, ಅದರಲ್ಲಿ ಏನಕ್ಕೆ ಹಿಂಗಾಡ್ತಿದ್ದೀರ ಅಂದಾಗ ಹಾಗೇನಿಲ್ಲ ಜಾರು ಬಿದ್ದುಬಿಟ್ಟೆ ಅಂತ ಹೇಳಿ ಹೇಳ್ತಾಳೆ. ಅದೇ ಟೈಮಲ್ಲಿ ಸೂರ್ಯ ಹೇಳ್ತಾನೆ, ಇಲ್ಲಿ ಎಲ್ಲರಿಗೂ ಅವ್ರವ್ರ ತಲೆ ಮೇಲೆ ಕೆಲಸ ಬೀಳುತ್ತೆ ಅಂತ ಭಯ ಆಗ್ಬಿಟ್ಟಿದೆ ಅಂತ ಹೇಳಿ ಈ ಕಡೆ ಹೇಳಿದಾಗ ಹಾಗೇನೂ ಇಲ್ಲ, ಏನೋ ಪಾಪ ಅವು ಇದು ಬಿದ್ದಿದ್ದಾರಲ್ಲ ಅಂತ ಕೇಳಿದೆ ಅಷ್ಟೇ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳಿದಾಗ ಈ ಸೂರ್ಯ ಮೀನಾ ಒಬ್ಬರು ಮುಖ ಒಬ್ಬರು ನೋಡಿಕೊಂಡು ನಿಂತಿರ್ತಾರೆ. ಅಲ್ಲ ನೀವು ಹುಷಾರಾಗಿ ಓಡಾಡಬೇಕಲ್ವ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳಿದಾಗ ಕೇಳ್ದ ರೋಹಿಣಿ ಕೇಳ್ದ ನಿನ್ನ ಮೀನಾ ಈ ಕಡೆ ಈಗೆಲ್ಲ ಕೆಲಸ ಅವ್ರ ತಲೆ ಮೇಲೆ ಬೀಳುತ್ತೆ ಅಂತ ಟೆನ್ಷನ್ ಆಗ್ಬಿಟ್ಟಿದೆ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಲ್ಲಿ ನೋಡಿ ಸೂರ್ಯ ಅವರೇ ಹಿಂದೆ ಮುಂದೆ ಗೊತ್ತಿಲ್ಲದೆ ಮಾತಾಡಬೇಡಿ, ಏನೋ ಪೆಟ್ಟಾಗಿತ್ತು ಕೇಳಿದೆ ಅಷ್ಟೇ ಅಂದಾಗ ಬಿಡಮ್ಮ ರೋಹಿಣಿ ಅವ್ರದ್ದೆಲ್ಲ ಇದ್ದಿದ್ದೆ ಯಾಕೆ ಈ ಥರ ಟೆನ್ಷನ್ ಮಾಡ್ಕೋತೀಯ ಅಂದಾಗ ಅತ್ತೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ತಗೊಳ್ಳಿ ನಿಮ್ಮದು ಟೈಮ್ ಸರಿ ಇದೆ ಅಂತೆ ಇವತ್ತು ಅಂದಾಗ ಯಾರ್ದಮ್ಮ ನಿಂದ ಅಂದಾಗ ಇಲ್ಲ ಅತ್ತೆ ನಿಮ್ಮದಂತೆ ಒಳ್ಳೆ ಟೈಮ್ ಅಂತೆ ಅಂದಾಗ ಈ ಕಡೆ ಸೂರ್ಯಂಗೆ ಕಾಮಿಡಿ ಥರ ಆಗ್ಬಿಟ್ಟು ಕಾಗೆ ಏಯ್ ಕಾಗೆ ಕಾಗೆ ಓಡ್ರಿ ಓಡ್ರಿ ಅಂತ ಹೇಳಿ ಓಡಿಸ್ತಾ ಇರ್ತಾನೆ. ಅದಕ್ಕೆ ಈಗ ರೋಹಿಣಿ ಹೇಳ್ತಾಳೆ, ಸುಮ್ಮನೆ ಇರೋಕ್ಕಾಗಲ್ವ ಇವರಿಗೆ ಅಂದಾಗ, ಇಲ್ಲ ಇಲ್ಲಿ ಬಕೆಟ್ ಹಿಡಿಯೋ ಕಾಗೆ ಬಂದಿತ್ತು ಅದಕ್ಕೆ ಓಡಿಸ್ತಾ ಇದ್ದೆ ಅಂದಾಗ ಈ ಕಡೆ ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಇವ್ರಿಗೆಲ್ಲ ಹಿಂಗೆ ಹೊಟ್ಟೆ ಉರಿ ಅಂತ ಹೇಳಿದಾಗ, ನೋಡಿ ಮೀನಮ್ಮ ಹೊಟ್ಟೆ ಉರಿ ಅಂತೆ ನೋಡು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡಮ್ಮ, ನಿನಗಿದ್ದಿದ್ದೆ ಗೊತ್ತಲ್ವ ಯಾವಾಗಿದ್ರು ಮನೇಲಿ ಅಂದಾಗ, ಸರಿ ಅತ್ತೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ಅತ್ತೆ ನಾನು ಮನೆಯಲ್ಲಿ ಎಲ್ಲರದ್ದು ಕೇಳಿದೆ ಅತ್ತೆ, ಹಾಗೆ ಮೀನವ್ರದ್ದು ಕೇಳಿದಾಗ ಅವ್ರದ್ದೇನೋ ಇವತ್ತು ಟೈಮ್ ಸರಿ ಇಲ್ಲಂತೆ ಅಂತ ಹೇಳಿದ್ರತ್ತೆ, ಟೈಮ್ ಸರಿ ಇಲ್ವಂತೆ ಮೀನವ್ರದ್ದು, ಹುಷಾರಾಗಿರ್ಬೇಕಂತೆ, ಅಷ್ಟರಲ್ಲಿ ನಾನು ಮನೇಲಿ ಬಂದು ಹೇಳೋ ಅಷ್ಟೊತ್ತಿಗೆ ಆಲ್ರೆಡಿ ತಲೆಗೆ ಪೆಟ್ಟಾಗಿದೆ ಅಂತ ಹೇಳಿದಾಗ, ಏನು ಅಂತ ಜ್ಯೋತಿಷಿಗಳು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳಿದಾಗ, ಆಗ ಮೀನಾ ಹೇಳ್ತಾಳೆ, ಸುಮ್ಮನೆ ಇರ್ರಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ಹಾಗೆಲ್ಲ ಕೇವಲವಾಗಿ ಮಾತಾಡಬಾರ್ದು, ಅವರಿಗೆಲ್ಲ ಗೊತ್ತಿರುತ್ತೆ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಈ ಕಡೆ ನಿಂತ್ಕೊಂಡಿರೋ ರಂಗನಾಥ್ ಅವರು ಈಗ ಜಗಳ ಆಡಬೇಡಿ, ಯಾಕೆ ಜಗಳ ಆಡ್ತೀರಾ ಅಂತ ಹೇಳಿ ಹೇಳ್ತಾರೆ. ನೋಡಿ ಮಾವ, ಬರೀ ಯಾವಾಗ ನೋಡಿದ್ರು ಏನೇ ಹೇಳಿದ್ರು ಬರೀ ಜಗಳ ಆಡ್ತಾ ಇರ್ತಾರೆ ಸೂರ್ಯ ಅವರು ಅಂದಾಗ, ಸರಿ ಕಿತ್ತಾಡಬೇಡಿ ಸುಮ್ಮನೆ ಇರಿ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಲ್ಲಿ ಮೀನಂಗೆ ಬೇಜಾರಾಗಿ ನಿಂತ್ಕೊಂಡಿರ್ತಾಳೆ. ಬಿಡಮ್ಮ ಹೋಗಲಿ, ಅವ್ರವ್ರು ಏನಾದ್ರು ಮಾಡ್ಕೊಳ್ಳಿ, ನಿನಗೇನಕ್ಕೆ, ಸರಿ ನನಗೆ ಈಗ ತುಂಬ ಸುಸ್ತಾಗ್ತಾಯಿದೆ, ಹೋಗಿ ರೆಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಶಾಂತಿ ಹೊರಟೋಗ್ತಾಳೆ. ಹೊರಟೋದ್ಮೇಲೆ ಈ ಕಡೆ ರೋಹಿಣಿ ಹೇಳ್ತಾಳೆ, ನೋಡಿ ಇದೇ ಟೈಮ್ ಈ ಥರನೇ ಇರಲ್ಲ, ಎಲ್ಲರಿಗೂ ಒಂದು ಕಾಲ ಅಂತ ಬರುತ್ತೆ, ಆ ಟೈಮು ತೋರಿಸೇ ತೋರಿಸ್ತಾರೆ ಅಂತ ಹೇಳಿ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಅಲ್ಲಿಂದ ಹೊರಟೋದ್ಮೇಲೆ ರೋಹಿಣಿ ಹಿಂದ್ಗಡೆಯಿಂದ ನಗ್ತಾ ಇರ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸರಿಯಪ್ಪ ನಾನು ಹೋಗಿ ನಿದ್ದೆ ಮಾಡ್ತೀವಿ, ರೆಸ್ಟ್ ತೊಗೊಳ್ತೀವಿ ಅಂತೇಳಿ ಮೀನನ್ನು ಕರ್ಕೊಂಡು ಈ ಕಡೆ ಸೀದಾ ಹೋಗ್ತಾನೆ. ಈ ಕಡೆ ಮೀನಾ ಅವರೆಲ್ಲ ಹೋದ್ಮೇಲೆ ರವಿ ಶ್ರುತಿ ಕೂಡ ಹೋಗ್ತಾರೆ, ರಂಗನಾಥ್ ಕೂಡ ನಿದ್ದೆ ಮಾಡೋಕೆ ಹೋಗ್ತಾರೆ. ಸರಿ ಅಂತ ಆದಮೇಲೆ ಬೆಳಗ್ಗೆ ಎದ್ಬಿಟ್ಟು ಮೀನಾ ಮಾಮೂಲಿ ಅಡುಗೆ ಮಾಡ್ತಾ ಇರ್ತಾಳೆ. ಅಲ್ಲ ಮೀನಮ್ಮ, ನೀನು ಅಡುಗೆ ಮಾಡ್ತೀಯಲ್ಲ ಯಾಕೆ, ಹುಷಾರಿಲ್ಲ ಅಂತ ಗೊತ್ತು ತಾನೇ, ರೆಸ್ಟ್ ತೊಗೋಬೇಕು ತಾನೇ ಅಂದಾಗ, ಇಲ್ಲ ರೀ ಹೂ ಕಟ್ಟಬೇಕು, ತೊಗೊಂಡು ಹೋಗ್ಬೇಕಲ್ಲ ಹಾಗಾಗಿ ಅಂದಾಗ, ಅಲ್ಲಮ್ಮ ಈಗೆಲ್ಲಿ ಹೂ ಕಟ್ತೀಯ, ನೋಡಿದ್ರೆ ತಲೆಯಲ್ಲೆಲ್ಲ ಪೆಟ್ಟಾಗಿದೆ ಅಂದಾಗ, ಇಲ್ಲ ರೀ 4 ಗಂಟೆಗೆ ಎದ್ದು ನಾನು ಕಟ್ಟಿದೆ ಬೆಳಗ್ಗೆ ಅಂದಾಗ, ಅಲ್ಲ ಮೀನಾ ನಾನು ಬೆಳಗ್ಗೆ 4 ಗಂಟೆಗೆ ನೀನು ಕಟ್ದ ಅಂದಾಗ, ನಿಮಗೆ ಇಷ್ಟೆಲ್ಲ ನೀವು ನಮ್ಮ ಮೇಲೆ ಕರುಣೆ ತೋರಿಸ್ತಿದ್ರಲ್ಲ, 4 ಗಂಟೆಗೆ ಎದ್ದು ಕಾಫಿ ಮಾಡ್ಕೊಡ್ಬೋದಾಗಿತ್ತಲ್ಲ ನನಗೆ ಅಂದಾಗ, ಅಲ್ಲ ನನಗೆಲ್ಲ ಎಚ್ಚರ ಇರುತ್ತೆ, ನೀನು ಎಷ್ಟು ಗಂಟೆಗೆ ಎದ್ದೇಳ್ತೀಯ, ಎಷ್ಟು ಗಂಟೆಗೆ ಹೂ ಕಟ್ತೀಯ ಅಂತ ಗೊತ್ತಾಗುತ್ತಾ ಅಂದಾಗ, ಈ ಕಡೆ ಸೂರ್ಯ ಹೇಳ್ತಾನೆ, ಮೀನಾ ಹೇಳ್ತಾಳೆ, ಹೌದಾ ಸರಿ ಬಿಡಿ, ಈಗ ನಾನು ಇವತ್ತು ಹೋಗ್ತೀನಿ ಅಂದಾಗ, ಬೇಡ ಇವತ್ತು ಹೋಗಬೇಡ ನೀನು ಅಂತ ಹೇಳಿ ತುಂಬಾ ಫೋರ್ಸ್ ಮಾಡ್ತಾನೆ. ಇಲ್ಲ ರೀ, ನಾವು ದುಡಿದ್ರೆ ತಾನೇ ನಮ್ಮ ಕೈಗೆ ದುಡ್ಡು ಸೇರೋದಿಲ್ಲ ಅಂದರೆ ಹೇಗಾಗುತ್ತೆ, ಮನೇಲಿ ಕೂತ್ಕೊಂಡ್ರೆ ಹೇಗೆ ದುಡ್ಡು ಬರುತ್ತೆ ಹೇಳಿ ಅಂತ ಹೇಳಿ ಮೀನಾ ಹೇಳಿದಾಗ, ಸರಿ ಅಂತ ಹೇಳಿ ಈ ಕಡೆ ನಿಂತ್ಕೊಂಡಿರ್ತಾನೆ ಸೂರ್ಯ. ಸರಿ ರೀ ನಾನು ಹೋಗ್ತೀನಿ, ಈಗ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ಹೋಗ್ತೀನಿ ಅಂದಾಗ, ಅಲ್ಲ ಕಣೆ ಬರ್ರೆ ನೀವು ಹುಷಾರಿಲ್ದಾಗಲೇ ಹೋಗ್ತೀನಿ ಹೋಗ್ತೀನಿ ಅಂತೀಯಲ್ಲ ಅಂತ ಹೇಳಿದಾಗ, ಈ ಕಡೆ ಹೇಳ್ತಾಳೆ ಮೀನಾ ನಕ್ಕೊಂಡು, ನೋಡಿ ನನ್ನ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಇದೆ ಅಂತ ಹೇಳಿ ನಗ್ತಾ ಇರ್ತಾಳೆ. ಹೌದಮ್ಮ, ಮತ್ತೆ ನಮಗೆ ಪ್ರೀತಿ ಇರಲ್ವ ಹೆಂಡತಿ ಮೇಲೆ ಅಂತ ಹೇಳಿದಾಗ ಈ ಕಡೆ ಮೀನಾ ಹೇಳ್ತಾಳೆ, ಹೌದಾ ರೀ, ನೀವು ಹೊರಗಡೆ ಟ್ರಿಪ್ ಹೊಡಿತೀರಲ್ವ, ಆಗ ನನ್ನ ಮೇಲೆ ನೆನ್ಪು ಮಾಡ್ಕೋತೀರಾ ಅಂದಾಗ, ಹೌದಮ್ಮ, ಮತ್ತು ನಾವು ಟ್ರಿಪ್ ಹೊಡೆದು ನೀವೇನೋ ನಿದ್ದೆ ಮಾಡ್ತೀರಾ, ನಾವು ಟ್ರಿಪ್ ಹೊಡಿತಾ ಇರ್ತೀವಲ್ಲ ಅಂದಾಗ, ಇಲ್ಲ ರೀ, ನೀವು ಬರೋವ್ರಿಗೆ ಎಲ್ಲಿ ನಿದ್ದೆ ಬರುತ್ತೆ, ನೀವು ಟ್ರಿಪ್ ಹೊಡೆದಾಗ ನಮಗೆ ಕಣ್ಣಲ್ಲಿ ನಿದ್ದೆನೇ ಬರಲ್ಲ, ನಾನು ದೇವ್ರ ಹತ್ರ ಬೇಡ್ಕೋತಾ ಇರ್ತೀನಿ ಅಂದಾಗ ಈ ಕಡೆ ಸೂರ್ಯಂಗೆ ಪ್ರೀತಿ ಉಕ್ಕಿ ಮೀನಂಗೆ ತಪ್ಕೊಂಡು, ಹೌದಮ್ಮ, ನನಗೆ ನೀನು ಯಾವಾಗಲೂ ನಿನ್ನ ಮೇಲೆ ಯೋಚನೆ, ನನಗೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ, ನಿನಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ ಅಲ್ವಾ ನನಗೆ ಅಂತ, ಅದಕ್ಕೆ ನನಗೆ ನೀನಂದರೆ ಇಷ್ಟ ಅಂತ ಹೇಳಿ ತಪ್ಕೊಂಡು ನಗ್ತಾ ಇರ್ತಾನೆ. ಅದು ಆದಮೇಲೆ ರೀ ಸರಿ ನಾನು ಹೋಗ್ಬಿಟ್ಟು ಬರಲಾ ಅಂದಾಗ, ನೀನು ಒಬ್ಬಳೇ ಹೋಗ್ಬೇಡ, ನಾನು ಬರ್ತೀನಿ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಈ ಕಡೆ ಫೋನ್ ಬಂದು ನನಗಿನ್ನು ಎಕ್ಸ್ಟ್ರಾ ನನಗೆ ಒಂದು 4 ಮೊಳ ಹೂ ಬೇಕು ಅಂತ ಹೇಳಿದಾಗ, ಸರಿ ಅಕ್ಕ ನಾನು ಬಂದು ಕೊಟ್ಬಿಟ್ಟು ಬರ್ತೀನಿ 4 ಮೊಳ ಅಂತ ಹೇಳಿದಾಗ, ರೀ ಈಗ 600 ರೂಪಾಯಿ ಸಿಗುತ್ತೆ ಹೋಗ್ಲಾ ಬೇಡ ಅಂತ ಹೇಳಿದಾಗ, ನಾನಂತೂ ಬೇಡ ಅನ್ನೋಕ್ಕೆ ನಾನೇನು ಸಾವುಕಾರಲ್ಲ, ಸರಿ ನಾನು ಬರ್ತೀನಿ ನಡಿ ಅಂತ ಹೇಳಿದಾಗ, ರೀ ಏನು ಹೇಳ್ತಿದ್ದೀರ ಅಂದಾಗ, ಹೌದು ನಾನು ಮುಂದೆ ಗಾಡಿ ಓಡಿಸ್ತೀನಿ, ನೀನು ಹಿಂದೆ ಕೂತ್ಕೋ ಸಾಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸೂರ್ಯ ಹೇಳಿದಾಗ ಸರಿ ರೀ ಆಯಿತು ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹೊರಟೋದ್ಮೇಲೆ ಅದೇ ಊಟ ಕೊಟ್ಟಿದ್ಲಲ್ಲ ಅಜ್ಜಿ ತಾತಂಗೆ ಭೇಟಿಯಾಗಿ ಹೇಗಿದ್ದೀರಾ ಅಂತ ಕೇಳೋಕೆ ಹೋದಾಗ, ಅಲ್ಲಮ್ಮ ಮೀನಾ ನೀ ಹೇಗಿದೆಯಮ್ಮ, ನನಗೆ ಕನ್ಸಲ್ಲಿ ಬಂದಿದ್ದೆ, ಅಳ್ತಾ ಇದ್ದೆ ನೀನು, ಏನಂತ ಕೇಳಿದ್ರೆ ಹೇಳ್ತಾ ಇರಲಿಲ್ಲ ಅಂತ ಹೇಳಿ ಹೇಳಿದಾಗ ಅಜ್ಜಿ ಈ ಕಡೆ ಮೀನಾ ತುಂಬಾ ಶಾಕ್ ಆಗಿ ನೋಡ್ತಾ ಇರ್ತಾಳೆ. ಅಜ್ಜಿ ಕನ್ಸಲ್ಲಿ ಬಂದಿದ್ನ ನಾನು, ಅಜ್ಜಿ ಕನ್ಸಲ್ಲಿ ಬಂದಿದ್ನ ನಾನು ಅಂತ ಹೇಳಿ ಯೋಚನೆ ಮಾಡ್ತಾ ಇರುವಾಗ, ಹೌದಮ್ಮ ನನ್ನ ಕನ್ಸಲ್ಲಿ ಬಂದಿದ್ದೆ ರಾತ್ರಿ, ಅಳ್ತಾ ತುಂಬ ಅಳ್ತಾ ಇದ್ದೆ, ಯಾಕೆ ಅಳ್ತಾ ಇದ್ದೆ ಅಂತ ಕೇಳಿದಾಗ ನೀನೇನು ಮಾತಾಡಲಿಲ್ಲ ಅಂತ ಹೇಳಿದಾಗ ಈ ಕಡೆ ಮೀನಾ ಶಾಕಾಗಿ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಟೀ ಕುಡಿಬೇಕು ಅಂತ ಹೇಳ್ಬಿಟ್ಟು ಒಂದು ಟೀ ಸ್ಟಾಲಿಗೆ ಹೋಗಿರ್ತಾಳೆ. ಅಲ್ಲಿ ಕಾಗೆ ಸುಬ್ಬ ಹಿಂದೆಯಿಂದ ನೋದ್ಕೊಂಡು, ನೋಡು ಎಷ್ಟೇ ಏನೇ ಆದರೂ ಕೂಡ ಎಷ್ಟು ಶೋಕಿ ಇವರಿಗೆಲ್ಲ, ಬಾರೋ ಇವರಿಗೆ ಒಂದು ಗತಿ ಕಾಣಿಸೋಣ ಅಂತ ಹೇಳ್ಬಿಟ್ಟು ಕಾರ್ ಎತ್ತು ಇವನಿಗೆ ಕಾರಿಂದನೇ ಗುದ್ದು ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾರೆ. ಸರಿ ಅಂತೇಳಿ ಬೈಕ್ ಹತ್ಕೊಂಡು ಮೀನಾ ಸೂರ್ಯ ಇಬ್ಬರು ಹೋಗುವಾಗ ಹಿಂದ್ಗಡೆಯಿಂದ ಕಾರ್ನ ತಗೊಂಡು ಕಾಗೆ ಸುಬ್ಬ ಹೋಗ್ತಾ ಇರ್ತಾನೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನಾನು ತಿಳಿಸ್ತೀನಿ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.